ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಪಾನಿಪುರಿ ಮತ್ತು ಮಸಾಲೆ ಪೂರಿಗೆಲ್ಲ ಪೂರಿಯನ್ನು ಮಾಡ್ತೀವಲ್ವ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಇದಕ್ಕೆ ಗರ್ಗರಿಯಾಗಿ ಮತ್ತು ಉಬ್ಬಿದಂಥ ಪೂರಿಯನ್ನು ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸುಮಾರು ನಾನಿಲ್ಲಿ ಈ ಥರದ್ದು ಒಂದು ಗ್ಲಾಸಲ್ಲಿ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆಯನ್ನು ತಗೊಂಡಿದ್ದೀನಿ. ಮತ್ತು ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಮೈದಾ ಹಾಕ್ತಾ ಇದ್ದೀನಿ. ನೀವು ಮೈದಾ ಬೇಡ ಅಂದರೆ ಅವಾಯ್ಡ್ ಮಾಡಿ, ಬರೀ ಚಿರೋಟಿ ರವೆಯಲ್ಲೇ ಕೂಡ ಮಾಡ್ಕೋಬೋದು. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ಒಂದ್ಸತಿ ಇದನ್ನ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಬಿಸಿ ಮಾಡಿಟ್ಕೊಂಡಿದ್ದೀನಿ. ಬಿಸಿ ಮಾಡಿದಂಥ ಎಣ್ಣೆಯನ್ನು ಇದ್ರ ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಬಿಸಿ ಎಣ್ಣೆ ಹಾಕೋದ್ರಿಂದ ಪೂರಿ ತುಂಬ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಇದಕ್ಕೆ ಯಾವುದೇ ರೀತಿ ಸೋಡಾ ಗೀಡೋ ಹಾಕ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ಥರ ಹಾಕಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಕಾಯಿಸಿ ಹಾಕಿದ್ವಲ್ಲ ಎಣ್ಣೆ, ಅದು ಚೆನ್ನಾಗಿ ಈ ಥರ ಎಲ್ಲ ರವೆ ಹಿಟ್ಟಿಗೂ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸುಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸತಿ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟನ್ನೇ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹಿಟ್ಟನ್ನು ಕಲಸಿದಾಗಿದೆ. ನೋಡಿ, ಅದು ಈ ಥರ ಸ್ವಲ್ಪ ಗಟ್ಟಿಯಾಗಿಯೇ ಕಲಸಿಟ್ಕೊಬೇಕು. ತುಂಬ ನೀರಾದರೆ ಅದು ಪೂರಿಗೆ ಲಟ್ಸಕ್ಕೆ ಬರಲ್ಲ, ಅದಕ್ಕೋಸ್ಕರ. ಇವಾಗ ನೋಡಿ, ಈ ಥರ ಕಲಸಾದ್ಮೇಲೆ ಇದನ್ನು ಒಂದು ಹತ್ತು ನಿಮಿಷ ಹೀಗೆ ಬಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಹಿಟ್ಟನ್ನು ಕಲಸ್ಬಿಟ್ಟು ಹತ್ತು ನಿಮಿಷ ಆಗಿದೆ. ಇವಾಗ ಇನ್ನೊಂದು ಸತಿ ಇದನ್ನು ನಾದ್ಕೊಂಬಿಟ್ಟು ಈ ಥರ ಇವಾಗ ನಾವು ಇದನ್ನ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಆದಷ್ಟು ದೊಡ್ಡ ದೊಡ್ಡ ಉಂಡೆನೇ ಮಾಡ್ಕೊಳ್ಳೋಣ, ಯಾಕಂದರೆ ನಾವು ಇದನ್ನ ಕಟ್ ಮಾಡಿ ಮತ್ತೆ ಪೂರಿ ಮಾಡಬೇಕಲ್ವ, ಅದಕ್ಕೋಸ್ಕರ. ನೋಡಿ, ಈ ರೀತಿ. ನೋಡಿ ಫ್ರೆಂಡ್ಸ್, ಈ ಥರದ್ದೊಂದು ಶೀಟ್ ತಗೊಂಡು ನಾವು ಇದನ್ನ ಲಟ್ಟಿಸ್ಕೋಬೇಕಾಗತ್ತೆ. ತುಂಬ ತೆಳ್ಳಗೆಲ್ಲ ಲಟ್ಟಿಸ್ಬಾರ್ದು, ಮೀಡಿಯಮ್ ಆಗಿ ನಾವು ಇದನ್ನ ಲಟ್ಟಿಸ್ಬೇಕು. ನಾನು ತೋರಿಸ್ಕೊಡ್ತೀನಿ ನಿಮಗೆ ಎಷ್ಟು ದಪ್ಪಗಿರಬೇಕು ಅದು ಅಂತ.
ನೋಡಿ ಫ್ರೆಂಡ್ಸ್, ಇದನ್ನ ಲಟ್ಸಿದ್ದಾಗಿದೆ. ಇವಾಗ ಇದನ್ನ ನಿಮ್ಮ ಹತ್ರ ಯಾವ ಥರದ್ದಿದೆ ನೋಡಿಕೊಂಡು ಆ ಥರ ಹೀಗೆ ರೌಂಡ್ ಶೇಪ್ ಮಾಡೋಂಥದ್ದು ತಗೊಂಡು ಈ ಥರ ರೌಂಡ್ ರೌಂಡ್ ಮಾಡ್ಕೊಳ್ಳೋಣ. ಈ ರೀತಿ ರೌಂಡ್ ಶೇಪ್ ಮಾಡಿ ಇದನ್ನ ತೆಕ್ಕೊಬೇಕಾಗತ್ತೆ. ನೋಡಿ, ಇಷ್ಟು ದಪ್ಪಗಿದ್ರೆ ಸರಿ ಹೋಗುತ್ತೆ, ತುಂಬ ತೆಳ್ಳಗಿರಬಾರ್ದು. ನೋಡಿ ಫ್ರೆಂಡ್ಸ್, ಪೂರಿನ ಲಟ್ಸಿ ರೆಡಿ ಮಾಡ್ಕೊಂಡಾಗಿದೆ. ಇವಾಗ ಡೀಪ್ ಫ್ರೈ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಆಲ್ರೆಡಿ ಎಣ್ಣೆನ ಕಾಯಕ್ಕಿಟ್ಟಿದ್ದೆ. ಸೊ ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಒಂದೊಂದನ್ನೇ ಹಾಕ್ಕೊಳ್ಳೋಣ. ಇದನ್ನ ಆದಷ್ಟು ಸಿಮ್ಮಲ್ಲಿ ಬೇಯಿಸಿದ್ರೇ ಒಳ್ಳೆಯದು, ಇಲ್ಲಾಂದರೆ ಗರ್ಗರಿಯಾಗಿ ಬರಲ್ಲ ಅದು. ಈ ರೀತಿ ಹಾಕ್ಕೊಳ್ಳೋಣ. ಇವಾಗ ಚೆನ್ನಾಗಿ ಹೀಗೆ ಅದನ್ನ ಪ್ರೆಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಉಟ್ಕೊಂಡ್ ಬರ್ತಾ ಇದೆ ಅಂತ. ಇದನ್ನ ಸಣ್ಣ ಉರಿಯಲ್ಲಿ ನಾವು ಬೇಯಿಸ್ಬೇಕಾಗತ್ತೆ. ಫುಲ್ ಸಿಮ್ಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ ನಿಮಗೆ ಮಸಾಲೆ ಪೂರಿ ಪಾನಿಪುರಿಗೆಲ್ಲ. ನೀವು ಮಸಾಲೆ ಪೂರಿಗಾದರೆ ಇದ್ರ ಮೇಲೆ ಒಂದು ಸ್ವಲ್ಪ ಟೂತ್ ಪಿಕ್ಕಲ್ಲಿ ಚುಚ್ಬಿಟ್ಟು ಮಾಡಿಕೊಂಡ್ರೆ ಅದು ಈ ರೀತಿ ಉಬ್ಬೋದಿಲ್ಲ. ಪಾನಿಪುರಿಗೆಲ್ಲ ಆದರೆ ಈ ರೀತಿ ನೀವು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಇದು ಈ ಥರ ಕಲರ್ ಬಂದಮೇಲೆ ನಾವು ಇದನ್ನ ತೆಗಿಬೇಕು. ನೋಡಿ ಈ ರೀತಿ. ಇವಾಗ ಇದನ್ನ ನಾವು ಒಂದು ಟಿಶ್ಯೂ ಪೇಪರ್ ಮೇಲೆ ತೆಗೆದ್ಬಿಡೋಣ. ನೋಡಿ, ನಾವು ಎಲ್ಲ ಪೂರಿಗಳನ್ನು ಇದೇ ರೀತಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಮ್ಮ ಪಾನಿಪುರಿಗೆ ಮಸಾಲೆ ಪೂರಿಗೆ ಅಂತ ಮಾಡುವಂಥ ಪೂರಿ ಇವಾಗ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ತುಂಬ ಸುಲಭವಾಗಿ ಈ ರೆಸಿಪಿಯನ್ನು ಮಾಡ್ಕೊಬೋದು. ಮನೆಯಲ್ಲೇ ಸುಲಭವಾಗಿ ನೀವು ಈ ಥರ ಪೂರಿಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.